ಆಪತ್ಬಾಂಧವ ಈಶ್ವರ್ ಮಲ್ಪೆ ಹಾಗೂ ತಂಡದವರಿಗೆ ಶ್ರೀಮತಿ ಸ್ವರೂಪ ಎನ್ ಶೆಟ್ಟಿ ದಂಪತಿಗಳ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಶಿರೂರಿನಲ್ಲಿ ಸಂಭವಿಸಿದ ಅಂಕೋಲಾ ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಕೇರಳದ ಲಾರಿ ಮತ್ತು ಲಾರಿ ಚಾಲಕ ಅರ್ಜುನನ ಪತ್ತೆಯಾಗಿರಲಿಲ್ಲ. ನೌಕಾಪಡೆ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ದಳ ಇವರೆಲ್ಲರೂ ಸತತ ಪ್ರಯತ್ನ ಪಟ್ಟರೂ ಲಾರಿ ಚಾಲಕ ಮತ್ತು ಲಾರಿ ಪತ್ತೆಯಾಗಿರಲಿಲ್ಲ. ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಅಧಿಕಾರಿಗಳು ಶ್ರೀ ಈಶ್ವರ್ ಮಲ್ಪೆಯವರನ್ನು ಸಂಪರ್ಕಿಸಿದ್ದರು. ಇಂತಹ ಸಂದರ್ಭದಲ್ಲಿ ಹಗಲು ರಾತ್ರಿ ಎನ್ನದೆ ಶ್ರಮಿಸಿ ಯಶಸ್ವಿ ಕಾರ್ಯಾಚರಣೆಯನ್ನು ನಡೆಸಿ ಉಭಯ ಜಿಲ್ಲೆಗಳ ಹೆಸರು ಉಳಿಸಿದವರು ಆಪದ್ಬಾಂಧವ ಶ್ರೀಯುತ ಈಶ್ವರ್ ಮಲ್ಪೆ ಹಾಗೂ ಅವರ ಸಹವರ್ತಿಗಳು. ಯಾವುದೇ ಫಲಾಪೇಕ್ಷೆಯಿಲ್ಲದೆ ಅನಾರೋಗ್ಯದಲ್ಲಿರುವ ತನ್ನ ಮಕ್ಕಳು ಹಾಗೂ ಕುಟುಂಬವನ್ನೆಲ್ಲ ಬಿಟ್ಟು ಬಂದು ಜಿಲ್ಲೆಯಲ್ಲಿಯೇ ವಾಸವಿದ್ದು ಕಾರ್ಯಾಚರಣೆಯಲ್ಲಿ ಶ್ರಮಿಸಿದ ಈ ಸಾಧಕರ ಪ್ರಯತ್ನದಿಂದ ಕೊನೆಗೂ ಲಾರಿ ಹಾಗೂ ಅರ್ಜುನನ ಮೃತದೇಹ ಪತ್ತೆ ಸಾಧ್ಯವಾಗಿತ್ತು. ಈ ಕಾರ್ಯಾಚರಣೆಯಲ್ಲಿ ಈಶ್ವರ್ ಮಲ್ಪೆಯವರು ಲಾರಿಯಲ್ಲಿದ್ದ ಇಪ್ಪತ್ತು ಮರದ ದಿಮ್ಮಿಗಳನ್ನ, ಎರಡು ವಾಹನಗಳು, ಒಂದು ಬೈಕನ್ನ ಪತ್ತೆ ಹಚ್ಚಿ ಅದನ್ನ ಗಂಗಾವತಿ ನದಿಯಿಂದ ಮೇಲಕ್ಕೆತ್ತುವಲ್ಲಿ ಅವಿರತವಾಗಿ ಶ್ರಮಿಸಿ ಯಶಸ್ವಿಯಾಗಿದ್ದರು. ಮಾತ್ರವಲ್ಲ, ವಿಪತ್ತು ನಿರ್ವಹಣಾ ತಂಡ ಮತ್ತು ಜಿಲ್ಲಾಡಳಿತಕ್ಕೆ ಅರ್ಜುನ ಚಲಾಯಿಸುತ್ತಿದ್ದ ಲಾರಿ ಅದೇ ಜಾಗದಲ್ಲಿ ನೀರಿನಡಿ ಮಣ್ಣಿನಲ್ಲಿ ಹೂತು ಹೋಗಿದೆ ಎಂದು ನಿಖರವಾಗಿ ತಿಳಿಸಿದ್ದರು ಮತ್ತು ಅರ್ಜುನನ ಮನೆಯವರಿಗೆ ಖಂಡಿತ ಅರ್ಜುನನನ್ನು ನಿಮಗೆ ತಲುಪಿಸುತ್ತೇನೆ ಎನ್ನುವ ಭರವಸೆ ನೀಡಿದ್ದರು. ಇದೀಗ ಸತತ ಪ್ರಯತ್ನದಿಂದ ಎಪ್ಪತ್ತೆರಡು ದಿನಗಳ ನಂತರ ಲಾರಿ ಮತ್ತು ಅರ್ಜುನನ ಮೃತದೇಹ ದೊರಕಿದೆ. ಆ ಮೃತದೇಹವನ್ನ ಶ್ರೀ ಈಶ್ವರ್ ಮಲ್ಪೆ ತಂಡದವರು ಶಿರೂರಿನಿಂದ ಅರ್ಜುನನ ಹುಟ್ಟೂರು ಕೇರಳದ ಕೋಝಿಕ್ಕೋಡು ಕನ್ನಡಿಕಲ್ಗೆ ತಲುಪಿಸಿ ಕೊಟ್ಟ ಮಾತಿನಂತೆ ಮೃತದೇಹವನ್ನು ಅವರ ಕುಟುಂಬದವರಿಗೆ ಹಸ್ತಾಂತರಿಸಿದ ನಂತರ ಕೇರಳದಿಂದ ಇಂದು ತಮ್ಮೂರು ಮಲ್ಪೆಗೆ ಮರಳುತ್ತಿರುವ ಸಂದರ್ಭದಲ್ಲಿ ವಿಚಾರ ತಿಳಿದ ಮಂಗಳೂರಿನ ನಂತೂರು ಬಳಿ ಇರುವ ಮೋಂಟಿಯಾರ ಅಪಾರ್ಟ್ಮೆಂಟ್ನ ಅಸೋಸಿಯೇಷನ್ನ ಕಾರ್ಯದರ್ಶಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರೂ ಆದ ಶ್ರೀಮತಿ ಸ್ವರೂಪ ಶೆಟ್ಟಿ ಹಾಗೂ ಶ್ರೀ ನಿತ್ಯಾನಂದ ಶೆಟ್ಟಿ ದಂಪತಿಗಳ ಮುಂದಾಳತ್ವದಲ್ಲಿ ಅಧ್ಯಕ್ಷರಾದ ಶ್ರೀಮತಿ ಮೇರಿ ಲೋಬೋ, ಶ್ರೀ ಪ್ರೇಮ್ ಡೇಸಾ, ಶ್ರೀ ಶ್ರೀನಾಥ್ ಅಡ್ಯಂತಾಯ, ಶ್ರೀ ಕೇದಾರ್ನಾಥ್ ಶೆಟ್ಟಿ, ಶ್ರೀ ವಿಜಯಕುಮಾರ್ ಶೆಟ್ಟಿ, ಶ್ರೀ ವಿವೇಕ್ ಬಾಬು ಇವರ ತುಂಬು ಹೃದಯದ ಸಹಕಾರದೊಂದಿಗೆ ಶ್ರೀ ಕೃಷ್ಣಾರೆಡ್ಡಿ, ಶ್ರೀಮತಿ ಸೌಮ್ಯ ಶೆಟ್ಟಿ, ಶ್ರೀಮತಿ ಪ್ರಿಯಾ ಶೆಟ್ಟಿ, ಶ್ರೀಮತಿ ಸರಸ್ವತಿ ಹೆಗ್ಡೆ, ಸತೀಶ್ ಶೆಟ್ಟಿ, ಕದ್ರಿ ವಾರ್ಡ್ನ ಮಾಜಿ corporator Shri D K Ashok, Shivbagh ward ಅಧ್ಯಕ್ಷರಾದ ಶ್ರೀ ಜೇಮ್ಸ್ ಪ್ರವೀಣ್, ಶ್ರೀಮತಿ ವೀಣಾ ಬೆನೆಡಿಕ್ಟ್, ಶಾಂತಲಾ ಗಟ್ಟಿ ಮುಂತಾದವರ ಸಹಕಾರದೊಂದಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಮತಿ ಸ್ವರೂಪ ಶೆಟ್ಟಿಯವರು, ಈಶ್ವರ್ ಮಲ್ಪೆಯವರ ಬಗ್ಗೆ, ಅವರ ಸಾಹಸದ ಬಗ್ಗೆ ನಾವು ಕೇಳಿದ್ದೇವೆ, ಆದರೆ ಅವರನ್ನು ಮುಖತಃ ಭೇಟಿಯಾಗುವ ಹಾಗೂ ಅವರನ್ನು ಸನ್ಮಾನಿಸುವ ಅವಕಾಶ ಇಂದು ನಮಗೆ ದೊರೆತಿರುವುದು ನಮ್ಮ ಪುಣ್ಯ. ಅವರ ಸಾಹಸದ ಕಾರ್ಯಗಳಿಗೆ ಜನರ ಆಶೀರ್ವಾದ ಎಂದಿಗೂ ಇದೆ ಎಂದು ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಇಂತಹ ಸಾಹಸಮಯ ಕೆಲಸ ಮಾಡಲು ದೇವರು ಇವರಿಗೆ ಇನ್ನಷ್ಟು ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸಿದರು.
ಒಂದು ಸಿಕ್ಕಿದ ಒಂದು ನಮಗೆ ಒಂದು ನಿಜವಾಗಿ ಒಂದು ಪುಣ್ಯದ ಒಂದು ವಿಷಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಅವರ ಸಹ ಸಹ ಅವರು ಮಾಡಿದ ಸಾಹಸ ಒಂದೆರಡಲ್ಲ.
ನಮಗೆ ನಿಜವಾಗಿಯೂ ಇದೊಂದು ಈ ಒಂದು ಕಾರ್ಯಕ್ರಮವನ್ನು ನಾಳೆ ನಾವು ಮಾಡಲಿಕ್ಕಿದ್ದೇವೆ. ಯಾಕೆಂದರೆ ನಿಮ್ಮ ಕಾರ್ಯಕ್ರಮ ನಾಳೆ ನೀವು ಕೊಚ್ಚಿನಿಂದ ವಾಪಸ್ ಆಗುದಂತ ಹೇಳಿ. ಆದ್ರೆ ಏಳು ಗಂಟೆ ಹೊತ್ತಿಗೆ ನನ್ನ ಗೆಳತಿ ವೀಣನವರು ಹೇಳಿದ್ರು, ಇಲ್ಲ ಅವರು ಇವತ್ತೇ ಹಿಂದೆ ಬರ್ತಾ ಇದ್ದಾರೆ ಅಂತ. ಏನು ಮಾಡೋದಂತ ಗೊತ್ತಿಲ್ಲ. ಹಾಗಾದ್ರೆ ಹಾಗೆ ನಾವೆಲ್ಲರೂ ನಮ್ಮ ಫ್ಲಾಟಿನ ನಾವೆಲ್ಲರೂ ನಿವಾಸಿಗಳೆಲ್ಲರೂ ಸೇರಿ ಏನಾದ್ರೂ ಮಾಡಿ ಇವತ್ತೊಂದು ಒಂದು ಸಣ್ಣ ಮಟ್ಟದ ಹತ್ರ ಒಂದು ಸನ್ಮಾನವನ್ನು ಮಾಡ್ಬೇಕಂತ ನಾವು ತೀರ್ಮಾನಿಸಿದ್ದೇವೆ. ನಿಜವಾಗಿ ಇದೊಂದು ಪುಣ್ಯದ ಕೆಲಸ ಅಂತ, ಹಾಗೂ ಇನ್ನು ಮುಂದೆಯೂ ನಿಮ್ಮಿಂದ ಅನೇಕ ಸಮಾಜಮುಖಿ ಕೆಲಸಗಳು ಆಗಲಿ ಅಂತ ನಾವು ನಿಮಗೆ ಶುಭವನ್ನು ಹಾರೈಸುತ್ತೇವೆ. ಹಾಗೂ ನಿಮ್ಮ ಇಡೀ ತಂಡಕ್ಕೆ ನೀವು ಮಾಡಿದ ಸಾಹಸಕ್ಕೆ ನಾವು ನಿಜವಾಗಿಯೂ ಅಭಿನಂದಿಸ್ತಾ ಇದ್ದೇವೆ.
ಇದೇ ಸಂದರ್ಭ ಸ್ವಾಗತವನ್ನು ಮಾಡಿದಂತಹ ಶಾಂತಲಾ ಗಟ್ಟಿಯವರು ಮಾತನಾಡಿ, ಫಲಾಪೇಕ್ಷೆಯಿಲ್ಲದೆ ಮಾನವೀಯತೆಯಿಂದ ಕಾರ್ಯಾಚರಣೆ ನಡೆಸುವ ಶ್ರೀ ಈಶ್ವರ್ ಮಲ್ಪೆಯವರ ಸಾಹಸ ಕಾರ್ಯವನ್ನು ಪರಿಗಣಿಸಿ ಕರ್ನಾಟಕ ಸರ್ಕಾರವು ಅವರನ್ನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡುವಂತೆ ಮನವಿ ಮಾಡಿದರು.
ಯಾರ ಅವಶೇಷಗಳು ಲಾರಿ ಹಾಗೂ ಆ ಅದರಲ್ಲಿದ್ದ ಮನುಷ್ಯರ ಅವಶೇಷಗಳು ಸಿಕ್ಕಿರಲಿಲ್ಲ. ಈಗ ಸುಮಾರು ಎಪ್ಪತ್ತೆರಡು ದಿನಗಳ ನಂತರ ಆ ಲಾರಿ ಅವಶೇಷಗಳು ಸಿಕ್ಕಿದ್ದು, ಆ ಡ್ರೈವರ್ ಆದ ಅರ್ಜುನ್ ಅವರ ದೇಹವು ಸಿಕ್ಕಿದೆ. ಆ ದೇಹವನ್ನು ಈಗ ತಾನೇ ನಮ್ಮ ಈ ಎಲ್ಲ ಒಂದು ಈ ದೇಹ ಸಿಗ್ಲಿಕ್ಕಾಗ್ಲಿ ಅಥವಾ ಈ ಒಂದು ಕಾರ್ಯಾಚರಣೆಯ ಹಿಂದೆ ಒಂದು ಶಕ್ತಿ ಕೆಲಸ ಮಾಡಿದೆ, ಅವರೇ ನಮ್ಮ ಈಶ್ವರ್ ಮಲ್ಪೆ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಅವರಿಗೆ ಹಾಗೂ ಅವರ ತಂಡಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಇಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ಇವತ್ತು ಅವರು ಈ ನಿನ್ನೆಲ್ಲ ಮೊನ್ನೆ ತಾನೇ ಈ ಅರ್ಜುನ್ ಅವರ ಏನು ದೇಹ ಸಿಕ್ಕಿದೆ, ಅದನ್ನ ಈಗ ಅವರು ಕೇರಳಕ್ಕೆ ಕೊಂಡೋಗಿ ಅಲ್ಲಿಗೆ ಅವರು ಹ್ಯಾಂಡ್ ಓವರ್ ಮಾಡಿ ಈಗ ಮಂಗಳೂರಿಗೆ ಆಗಮಿಸಿದ್ದಾರೆ. ಇಲ್ಲೇ ನಮ್ಮ ನಂತೂರಿನ ಪಕ್ಕದಲ್ಲಿರುವ ಮೊಂಟೆರಾ ಫ್ಲಾಟ್ನ ಎಲ್ಲ ನಿವಾಸಿಗಳು ಹಾಗೂ ನಮ್ಮೆಲ್ಲರ ಒಬ್ಬ ಆತ್ಮೀಯ ಒಬ್ಬ ನಮ್ಮ ಮೇಡಮ್ ಅವರು ಶ್ರೀಮತಿ ಸ್ವರೂಪ ಶೆಟ್ಟಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ಅವರಿಗೆ ಸನ್ಮಾನ ಮಾಡಲಿಕ್ಕಿದ್ದೇವೆ. ಶ್ರೀಯುತ ಈಶ್ವರ್ ಮಲ್ಪೆ ಹಾಗೂ ಅವರ ತಂಡಕ್ಕೆ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಗ್ರಾಮದೇವರನ್ನು ನೆನೆಸ್ಕೊಳ್ತಾ, ಹಾಗೆ ಈ ಈ ಫ್ಲಾಟಿನ ಅಧ್ಯಕ್ಷರು ಹಾಗೂ ಅದರ ಪದಾಧಿಕಾರಿಗಳು, ಅದ ಅದಲ್ಲದೆ ಇಲ್ಲಿರುವ ಎಲ್ಲ ನಿವಾಸಿಗಳಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ನಮ್ಮನ್ನು ಇವತ್ತು ಏನು ಅರ್ಜುನ ಬಿಟ್ಟು ಇವತ್ತು ಹಿಂದಿರುಗುವಾಗ ನಮ್ಮನ್ನು ನಮ್ಮ ಟೀಮಿನ ಸದಸ್ಯರನ್ನು ಗುರುತಿಸಿದ್ದಾರೆ. ಆ ಗುರುತಿಸಿದ್ದಕ್ಕೆ ನಾವು ಅವರಿಗೆ ಹೃದಯಪೂರ್ವ ಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಅವರೆಲ್ಲರಿಗೂ ನಮಗೆ ಒಂದು ಈ ಸಾಧನೆಯ ಮೆಟ್ಟಿಲು ಏನಂದ್ರೆ ಒಂದು ನಮ್ಮ ಮಾಡುವ ಒಂದು ಗುರಿ, ಇಂಥವರಿಗೊಂದು ಮಾರ್ಗದರ್ಶಕ ದರ್ಶಕರಾಗಿದ್ದಾರೆ. ಅದೇ ರೀತಿ ಇಲ್ಲಿ ನೆರೆದಿರುವ ಎಲ್ಲರಿಗೂ ಸಹ ನಾನು ನಾನು ನಂಬಿಕೊಂಡು ಬಂದಿರುವ ದೇವದೇವರು, ಅವರು ನಂಬಿಕೊಂಡ ದೇವದೇವರು ಎಲ್ಲರೂ ಸಹ ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ಆಯುರಾರೋಗ್ಯ, ಸಕಲ ಸಂಪತ್ತು ವೃದ್ಧಿಯಾಗಲಿ, ಹಾಗೆ ಅವರಿಗೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಈ ಸಂದರ್ಭದಲ್ಲಿ ಶ್ರೀ ಕ್ರಿಸ್ಟೋಫರ್, ಮಧುಕರ್, ನವೀದುಲ್ಲಾ, ಶ್ರೇಯಸ್ ಬ್ರಿಟ್ಟೋ, ಬೆನೆಡಿಕ್ಟ್ ಕೋಟ್ಯಾನ್, ಸತೀಶ್ ಶೆಟ್ಟಿ, ಶ್ರೀಮತಿ ಭಾಗ್ಯೇಶ್ವರಿ ಶೆಟ್ಟಿ, ಕಿರಣ್ ಜೋಮ್ಸ್, ಮೀನಾ ಟೆಲ್ಲಿಸ್, ಮಮತಾ ಶೆಟ್ಟಿ, ಲಿಡಿಯಾ ನ್ಯಾನ್ಸಿ ನೊರನ್ಹಾ, ಶೈನಾ ಬ್ರಿಟ್ಟೋ, ರೋಷನ್, ಹನುಮಂತ ಮೊದಲಾದವರು ಉಪಸ್ಥಿತರಿದ್ದರು. ಶ್ರೀಮತಿ ಶಾಂತಲಾ ಗಟ್ಟಿ ಸ್ವಾಗತಿಸಿದರು. ಶ್ರೀ ನಿತ್ಯಾನಂದ ಶೆಟ್ಟಿಯವರು ಧನ್ಯವಾದವನ್ನಿತ್ತರು. ರಾತ್ರಿ ಸಮಯ ಮೀರಿದ್ದರೂ ಎಲ್ಲರೂ ಶ್ರೀ ಈಶ್ವರ್ ಮಲ್ಪೆ ಮತ್ತು ತಂಡದವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡು ಈ ಸರಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.